ತನ್ನ
ಹ್ಞೂ ರೀ.
ಕೌಕಟ್ಟ ಮಾಡಿಸಿಕೊಂಡ ಮರುದಿವಸ ಅದು ಕೆಲಸ ಯಾಕೆ ಬರಲ್ಲ, ನಿನಗೆ ಯಾಕೆ ಆರಾಮಾಗೋದಿಲ್ಲ ನನಗೊಂದು
ಅಷ್ಟು ಮಾಡ್ತೀರಾ?
ಪ್ರಸಾದ ಕೊಡು.
ಅಜ್ಜರ ಕರ್ಕೊಂಡು ಹೋಗ್ಬೇಕು ರೀ.
ಕುಂದ್ರಿ, ಟೈಮ್ ಇಲ್ಲ ಇವತ್ತು. ಕುಂತ್ಕೊಂಡ್ರೆ ಬೇಷ್ ಹೇಳ್ತಾರೆ. ಹೇಳ್ರಿ.
ಈ ಬಿಜಾಪುರದವ್ರು ಬಂದಾರ
ಹ್ಞೂ ರೀ.
ಬಿಜಾಪುರ ರೀ.
ಬರ್ರಿ, ಲಾಟ್ ಹೇಳ್ರಿ ಅಜ್ಜ.
ರಾಮಣ್ಯ, ಅದು ಹೆಣ್ಣು ಹತ್ತೋಲ್ಲಂತಪ್ಪ.
ಹ್ಞೂ ರೀ.
ಅದಕ್ಕೆ ಇವು ಒಟ್ಟ ಹೆಣ್ಣು ಹತ್ತಬೇಕು, ಲಗ್ನ ಆಗ್ಬೇಕು.
ಹ್ಞೂ ರೀ.
ಹೌದನ್ರಿ? ಹೌದು.
ಹೆಣ್ಣು ಹತ್ತಲ್ಲಂಗ ಮಾಡಿಸಿದ್ದಾಗೈತಿ.
ಹ್ಞೂ ರೀ.
ನಿಮ್ಮ ಹೋಟೆಲಿಗೆ ಮಾಟ ಮಾಡ್ಸ್ಯಾರ,
ಹ್ಞೂ ರೀ.
ಅದು ಹೋಟೆಲು ನಡಿವಲ್ದು. ಇಲ್ಲಾರ ಕೌಕಟ್ಟು ಮಾಡಿಸ್ಕೊಂಡು ಹೋಗ್ರಿ. ಅಜ್ಜ ಯಾವ ಥರ ಹೇಳ್ತಾನ ಆ ಥರ, ಇಲ್ಲ ಅಜ್ಜನ ಅಲ್ಲಿಗಾರ ಕರ್ಕೊಂಡು ಹೋಗ್ರಿ.
ಅಲ್ಲಿಗಾರ.
ಐದು ಅಮಾಸಿ ನನ್ನ ದರ್ಗಾ ಹತ್ರಿ, ನನ್ನ ಬೂದಿ ನಂಬ್ರಿ, ನನ್ನ ಆಶೀರ್ವಾದ ಕಾಯಿ ಓದ್ ಕಟ್ಕೋರಿ, ಕಲ್ಯಾಣ ಆಗುವಂಗ ಆಶೀರ್ವಾದ ಮಾಡ್ತೀನಿ.
ಮಾಡ್ತೀರಾ? ಕೌಕಟ್ ಮಾಡ್ಕೊಳ್ತೀರಾ? ಹ್ಞೂ.
ಎಲ್ಲ ಮುಗಿಸಿ ಇದು ಒಂದು ದೇವ್ರು ನೋಡೋಣ ಅಂತ ಬಂದಾರ ರಾಮಣ್ಣರೇ.
ಹ್ಞೂ ರೀ.
ಹೌದನ್ರಿ?
ಕರ್ಕೊಂಡೋಗ್ರಿ ಅವ್ರನ್ನ, ಕರ್ಕೊಂಡೋಗಿ ಆ ಮೆಟ್ಟಿಗೆ ತೋರಿಸ್ಕೊಂಡು ಮುಂದದ ವಿಚಾರ ಮಾಡ್ರಿ ಅದನ್ನ.
ಹಾಗೇನು ಹೇಳ್ತಿದ್ನಲ್ಲ ನಿಮ್ಮ ಅಜ್ಜ,
ಹ್ಞೂ. ಏನು
ಏನು ಶಬ್ದದ ಅಕ್ಷರ ಬಿಡ್ಕಾಳು ಒಡಿಸಿ ಹೇಳ್ಬೇಕಂತೇಳಿ.
ಹೌದು.
ಹೇಳ್ತಾರೆ ಅವರು?
ಇದು ಮುಕ್ಕಳಂದ ಬಿಡ್ಕಾಳ ಒಡಿಸಿ ಹೇಳೋದು ದೇವ್ರಿದ.
ಅದ ಹೇಳ್ತಾರೆ.
ನೀವು ನಂಬಿದ್ರಿ, ನಾ ಹೇಳ್ದಂಗೆ ನಡ್ಕೊಂಡ್ರಿ ಸುದ್ದ
ಬಿಡುಗಡೆ ಮಾಡಿಕೊಡ್ರಿ.
ಆಯ್ತು ರೀ.
ಕಲ್ಯಾಣ ಆಗತ್ತೆ.
ಅದು ಮಾತ್ರ ಗ್ಯಾರಂಟಿ.
ಯಾವಾಗೊಂದು ಪ್ರಸಾದ ಕೊಡಪ್ಪ, ಅವು ಕೆಲಸ ಬರೋದು ಅಂತ. ನಾಳೆ ಅಮಾಸೆ ಬಾ,
ಹ್ಞೂ ರೀ.
ಅಲ್ಲಿ ಹೆಬ್ಬಳ್ಳಿ ಬರ್ರಿ, ಹೆಬ್ಬಳ್ಳಿಗೆ ಬರ್ರಿ.
ಆಶೀರ್ವಾದ ಕಾಯಿ ಓದ್ ಕಟ್ಕೋ ಬರ್ತಾವು. ನಂಬ್ರಿ, ಅಲ್ಲಿ ಏನ್ ನಿಮ್ಮ ಮುಂದೆ ಐತ್ ನೋಡ,
ಈ ಬೂದಿ ನಂಬುದು ಮೇನ.
ಜರ್ನಿ ಎಲ್ಲ ನಿಮ್ಮ ಮ್ಯಾಲೆ ಬಿಟ್ಕೊಡ್ತೀವಿ.
ಹ್ಞೂ.
ಇದ ಬೂದಿ ಇದ ಮೇನ್ ಅವ್ರದ್ದು.
ಅದನ್ನ ನಂಬ
ಹ್ಞೂ.
ನಂಬ್ರಿ.